ಬಿಜೆಪಿಯವರು ನಾವು ಸಂಕಷ್ಟ ದಿನಗಳನ್ನ ಎದುರಿಸ್ತಾ ಇದ್ದಾಗ ನಮ್ಮ ಪಕ್ಷದ ಅಧ್ಯಕ್ಷರು ನಿಮ್ಮಲ್ಲಿ ತನು ಮನ ಧನವನ್ನ ಅರ್ಪಣೆ ಮಾಡಿ ಬಡವರ ಪ್ರಾಣವನ್ನ ಉಳಿಸಿ, ಬಡವರ ಕುಟುಂಬಗಳನ್ನ ಉಳಿಸಿ ಅಂತ ನಮ್ಗೆ ಬೋಧನೆ ಮಾಡ್ತಾ ಇದ್ರು, ಕರೆದು ಉಗಿತಾ ಇದ್ರು ನಮ್ಮನ್ನ. ಯಾಕಂದ್ರೆ ಈ ವೇದಿಕೆಯಲ್ಲಿ ಆ ಮಾತು ಹೇಳಿದ್ರು ತಪ್ಪಾಗುತ್ತೆ. ಆದ್ರೆ ಅವರು ಕೋವಿಡ್ ಸಂದರ್ಭದಲ್ಲಿ ಯಾರು ಆರೋಗ್ಯವನ್ನ ಕೆಡಿಸ್ಕೊಂಡು ಹಾಸ್ಪಿಟ್ಲ್ಗೆ ದಾಖಲೆ ಆಗ್ತಾರೆ, ಅವರ ಬೆಡ್ಗಳನ್ನು ವ್ಯಾಪಾರ ಮಾಡ್ತಾ ಇದ್ರು, ಮೆಡಿಸಿನ್ಸ್ ನ ವ್ಯಾಪಾರ ಮಾಡ್ತಾ ಇದ್ರು. ಯಾರಿಗೂ ಆರೋಗ್ಯಕರವಾಗಿರುವಂತ ವಾತಾವರಣನ ಹಿಂದೆ ಇದ್ದ ಸರ್ಕಾರದಲ್ಲಿರುವಂತ ಸಂದರ್ಭದಲ್ಲಿ ಆಕ್ಸಿಜನ್ ಕೂಡ ಕೊಡದೆ ಎಷ್ಟೋ ಕುಟುಂಬಗಳನ್ನ, ಈ ಕಡೆ ಚಾಮರಾಜಪೇಟೆ ಕಡೆ ಹೋಗ್ತಾ ಇದ್ದಾಗ ಅವ್ರ ಕಾಲ್ನಡಿಗೆಯಲ್ಲಿ ಯಾರೋ ಒಂದು ಕಾರ್ಯಕರ್ತರು ಅವ್ರನ್ನ ಪ್ರಶ್ನೆ ಮಾಡ್ತಾರೆ, ಹೌದು ಇದೇ ಉತ್ಸಾಹ ನಿಮ್ಗೆ ಯಾರೋ ಒಂದು ಮುಖ್ಯಮಂತ್ರಿಗಳ ನೀವು ರಾಜೀನಾಮೆಗೋಸ್ಕರ ಇವತ್ತು ಇಷ್ಟು ಹೋರಾಟ ಮಾಡ್ತಾ ಇದ್ದೀರಾ, ಅದೇ ರೀತಿ ಕೋವಿಡ್ ಸಂದರ್ಭದಲ್ಲಿ ರೈತರು, ಬಡವರು, ಅಸಹಾಯಕರು, ಬಡ ಕುಟುಂಬದವರು, ಕಾರ್ಮಿಕ ವರ್ಗದವರು ಪ್ರಾಣ ಕಳ್ಕೊಳ್ಳುವಾಗ ಎಲ್ಲೋಗಿದ್ರಿ ಮುಖಂಡರು, ನಾಯಕರು ಅಂತ ಅಪಹಾಸ್ಯ ಮಾಡಿ ದಾರಿಗೆ ಬಂದು ನಿಂತ್ಕೊಂಡು ಕೇಳುವಂತ ವಾತಾವರಣನ ನಾವು ನೋಡಿದೀವಿ. ಕಾಂಗ್ರೆಸ್ ಪಕ್ಷ ಯಾವತ್ತಾದ್ರೂ ಸ್ವತಂತ್ರ ಬಂದ ನಂತರ ದಿನಗಳಲ್ಲಿ ನೀರಿಗೋಸ್ಕರ ಹೋರಾಟ ಮಾಡಿದೀವಿ, ಕಾರ್ಯಕರ್ತರಿಗೋಸ್ಕರ ಹೋರಾಟ ಮಾಡಿದೀವಿ, ಪಕ್ಷ ಸಂಘಟನೆ ಮಾಡೋದಕ್ಕೋಸ್ಕರ ಹೋರಾಟ ಮಾಡಿದೀವಿ, ಭ್ರಷ್ಟ ಸರ್ಕಾರಗಳನ್ನ ಕಿತ್ತು ಒಗೆಯೋದಕ್ಕೋಸ್ಕರ ಹೋರಾಟ ಮಾಡಿದೀವಿ. ಯಾವುದೇ ಒಂದು ಮಂತ್ರಿಯನ್ನ ಕೆಳಗಿಳಿಸಿ, ಮುಖ್ಯಮಂತ್ರಿಗಳನ್ನ ಕೆಳಗಿಳಿಸಿ, ಪ್ರಧಾನ ಮಂತ್ರಿಗಳನ್ನ ಕೆಳಗಿಳಿಸಿ ಅಂತ ಅಪಹಾಸ್ಯ ಮಾಡಿಕೊಂಡು ನಾವು ನಗೆಬಾಟ್ಲಾಗಿ ಎಲ್ಲೂ ಬೀದಿಯಲ್ಲಿ ನಿಂತ್ಕೊಂಡು ಪ್ರಚಾರಕ್ಕೆ ಇಳಿಲಿಲ್ಲ, ಎಲ್ಲೂ ಇಳಿಲಿಲ್ಲ ನಾವಂತ ಅಪಹಾಸ್ಯ ಮಾಡಿಕೊಂಡು. ಇದು ಎಷ್ಟು ಷಡ್ಯಂತ್ರ ಇದೆ.